ರೈತರ ಮನವಿ ಮೇರೆಗೆ ಪ್ರಾಣಿಗಳ ಕೃಷಿ ತ್ಯಾಜ್ಯದ ಗೊಬ್ಬರ ಮಾಹಿತಿ. ಶಿಲೀಂಧ್ರ, ಬ್ಯಾಕ್ಟೀರಿಯಾ, ವೈರಲ್ ರೋಗಗಳು ಮತ್ತು ನೆಮಟೋಡ್ಗಳು ಅಪಾಯವನ್ನು ತಪ್ಪಿಸುವುದು ಹೇಗೆ? ಚಿಕಿತ್ಸೆಗಾಗಿ ವಿಧಾನಗಳು. ಕಾಂಪೋಸ್ಟ್ ಗುಣಮಟ್ಟವನ್ನು ಹೇಗೆ ಹೆಚ್ಚಿಸುವುದು? ಉತ್ತಮ ಗೊಬ್ಬರವನ್ನು ಗುರುತಿಸುವುದು ಹೇಗೆ? ಕೊರತೆಗಳು ಯಾವುವು? ಐದು. ಕಾಂಪೋಸ್ಟ್ ಗುಣಮಟ್ಟವನ್ನು ಹೆಚ್ಚಿಸಲು ಸೂಕ್ತವಾದ ಸಸ್ಯ ಸೇರ್ಪಡೆಗಳು. ಬೇವು ಕಾಂಪೋಸ್ಟ್ಗೆ ಕೀಟ ಮತ್ತು ರೋಗ ನಿರೋಧಕ ಗುಣಗಳನ್ನು ನೀಡಲು ಬೇವಿನ ಎಲೆಗಳು ಅಥವಾ ಕೇಕನ್ನು ಸೇರಿಸಿ. ಪೊಂಗಮಿಯ ಸಾರಜನಕ ಸ್ಥಿರೀಕರಣ ಮತ್ತು ಪೋಷಕಾಂಶಗಳ ಪುಷ್ಟೀಕರಣಕ್ಕಾಗಿ ಪೊಂಗಮಿಯ ಎಲೆಗಳು ಅಥವಾ ಕೇಕನ್ನು ಸೇರಿಸಿ. ಕ್ಯಾಸ್ಟರ್ ವಿಘಟನೆಯನ್ನು ತ್ವರಿತಗೊಳಿಸಲು ಮತ್ತು ಸಾವಯವ ಪದಾರ್ಥವನ್ನು ಹೆಚ್ಚಿಸಲು ಕ್ಯಾಸ್ಟರ್ ಸಸ್ಯದ ಅವಶೇಷಗಳನ್ನು ಸೇರಿಸಿ. ಮಹೋಗಾನಿ ಕೀಟ ನಿವಾರಕ ಸಂಯುಕ್ತಗಳೊಂದಿಗೆ ಮಿಶ್ರಗೊಬ್ಬರವನ್ನು ಹೆಚ್ಚಿಸಲು ಮಹೋಗಾನಿ ಎಲೆಗಳು ಅಥವಾ ತೊಗಟೆಯನ್ನು ಬಳಸಿ. ಆರು. ಸಂಸ್ಕರಿಸಿದ ಕಾಂಪೋಸ್ಟ್ನ ವಿಶ್ಲೇಷಣೆ ಮತ್ತು ಉತ್ತಮ ಗುಣಮಟ್ಟದ ಕೃಷಿ ತ್ಯಾಜ್ಯ ಗೊಬ್ಬರವನ್ನು ಗುರುತಿಸುವುದು. ಸಂಸ್ಕರಿಸಿದ ಕಾಂಪೋಸ್ಟ್ ಸರಿಯಾಗಿ ತಯಾರಿಸಿದಾಗ ಸಾವಯವ ಪದಾರ್ಥಗಳು, ಪೋಷಕಾಂಶಗಳು ಮತ್ತು ಪ್ರಯೋಜನಕಾರಿ ಜೀವಿಗಳಲ್ಲಿ ಸಮೃದ್ಧವಾಗಿರುವ ವೈವಿಧ್ಯಮಯ ಮಿಶ್ರಣವಾಗಿದೆ. ಅದರ ಘಟಕಗಳು ಮತ್ತು ಪ್ರಯೋಜನಗಳ ಆಳವಾದ ವಿಭಜನೆ ಇಲ್ಲಿದೆ. ಸಾವಯವ ವಸ್ತು, ಪ್ರಾಣಿಗಳ ಗೊಬ್ಬರ ಮತ್ತು ಸಸ್ಯ ಸಾಮಗ್ರಿಗಳಂತಹ ವಿವಿಧ ಮೂಲಗಳಿಂದ ಪಡೆಯಲಾಗಿದೆ. ಸಂಸ್ಕರಿಸಿದ ಕಾಂಪೋಸ್ಟ್ ಅಗತ್ಯ ಪೋಷಕಾಂಶಗಳನ್ನು ಒದಗಿಸುತ್ತದೆ ಮತ್ತು ಮಣ್ಣಿನ ರಚನೆಯನ್ನು ಸುಧಾರಿಸುತ್ತದೆ. ಪೋಷಕಾಂಶಗಳು ಸಂಸ್ಕರಿಸಿದ ಮಿಶ್ರಗೊಬ್ಬರವು ಸಾರಜನಕ, ರಂಜಕ, ಪೊಟ್ಯಾಸಿಯಂ, ಕಬ್ಬಿಣ ಮತ್ತು ಸತು ನಂತಹ ಜಾಡಿನ ಅಂಶಗಳ ಅಮೂಲ್ಯ ಮೂಲವಾಗಿದೆ. ಇವುಗಳನ್ನು ಸಸ್ಯದ ಹೀರಿಕೊಳ್ಳುವಿಕೆಗಾಗಿ ಕ್ರಮೇಣ ಬಿಡುಗಡೆ ಮಾಡಲಾಗುತ್ತದೆ. ಸೂಕ್ಷ್ಮಜೀವಿಯ ಜೀವನ ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳು ಮತ್ತು ಪ್ರೋಟೋಜೋವಾಗಳಂತಹ ಪ್ರಯೋಜನಕಾರಿ ಸೂಕ್ಷ್ಮಾಣುಜೀವಿಗಳಿಂದ ತುಂಬಿರುತ್ತದೆ. ಸಂಸ್ಕರಿಸಿದ ಕಾಂಪೋಸ್ಟ್ ಸಾವಯವ ಪದಾರ್ಥಗಳ ವಿಭಜನೆಯಲ್ಲಿ ಸಹಾಯ ಮಾಡುತ್ತದೆ ಮತ್ತು ಹಾನಿಕಾರಕ ರೋಗಕಾರಕಗಳನ್ನು ನಿಗ್ರಹಿಸುತ್ತದೆ. ಎರೆಹುಳುಗಳು ಚೆನ್ನಾಗಿ ತಯಾರಿಸಿದ ಕಾಂಪೋಸ್ಟ್ ಎರೆಹುಳುಗಳನ್ನು ಆಕರ್ಷಿಸುತ್ತದೆ, ಮಣ್ಣಿನ ಗಾಳಿ ಮತ್ತು ಪೋಷಕಾಂಶಗಳ ವಿತರಣೆಗೆ ಕೊಡುಗೆ ನೀಡುತ್ತದೆ. P H buffering compost P H buffer ಆಗಿ ಕಾರ್ಯನಿರ್ವಹಿಸುತ್ತದೆ, ಸಸ್ಯಗಳ ಬೆಳವಣಿಗೆಗೆ ಸೂಕ್ತವಾದ ತಟಸ್ಥ ಮಣ್ಣಿನ ಪಿಎಚ್ ಮಟ್ಟವನ್ನು ಉತ್ತೇಜಿಸುತ್ತದೆ. ಪ್ರಯೋಜನಕಾರಿ ಕೀಟಗಳು ಸಂಸ್ಕರಿಸಿದ ಕಾಂಪೋಸ್ಟ್ ಲೇಡಿಬಗ್ಗಳಂತಹ ಪ್ರಯೋಜನಕಾರಿ ಕೀಟಗಳನ್ನು ಆಶ್ರಯಿಸುತ್ತದೆ, ಕೀಟ ನಿಯಂತ್ರಣ ಮತ್ತು ಪರಿಸರ ವ್ಯವಸ್ಥೆಯ ಸಮತೋಲನವನ್ನು ಹೆಚ್ಚಿಸುತ್ತದೆ. ಹ್ಯೂಮಿಕ್ ಮತ್ತು ಫುಲ್ವಿಕ್ ಆಮ್ಲಗಳು ಕಾಂಪೋಸ್ಟ್ ಹ್ಯೂಮಿಕ್ ಮತ್ತು ಫುಲ್ವಿಕ್ ಆಮ್ಲಗಳನ್ನು ಹೊಂದಿರುತ್ತದೆ, ಮಣ್ಣಿನ ರಚನೆ, ನೀರಿನ ಧಾರಣ ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಸುಧಾರಿಸುತ್ತದೆ. ಸಾವಯವ ವಸ್ತುವಿನ ವಿಭಜನೆ ಕಾಂಪೋಸ್ಟಿಂಗ್ ಪ್ರಕ್ರಿಯೆಯು ಸಂಕೀರ್ಣ ಸಾವಯವ ಅಣುಗಳನ್ನು ಸರಳ ರೂಪಗಳಾಗಿ ವಿಭಜಿಸುತ್ತದೆ, ಸಸ್ಯಗಳಿಗೆ ಪೋಷಕಾಂಶಗಳು ಹೆಚ್ಚು ಲಭ್ಯವಾಗುವಂತೆ ಮಾಡುತ್ತದೆ ಮತ್ತು ಕಳೆಗಳ ಬೆಳವಣಿಗೆಯನ್ನು ನಿಗ್ರಹಿಸುತ್ತದೆ. ರೋಗ ನಿಗ್ರಹ ಸರಿಯಾಗಿ ಸಂಸ್ಕರಿಸಿದ ಕಾಂಪೋಸ್ಟ್ ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ಉತ್ತೇಜಿಸುವ ಮೂಲಕ ಸಸ್ಯ ರೋಗಗಳನ್ನು ನಿಗ್ರಹಿಸುತ್ತದೆ.
ತೇವಾಂಶ ನಿಯಂತ್ರಣ. ಕಾಂಪೋಸ್ಟ್ನ ಹೈಗ್ರೋಸ್ಕೋಪಿಕ್ ಗುಣಲಕ್ಷಣಗಳು ಮಣ್ಣಿನ ತೇವಾಂಶವನ್ನು ನಿಯಂತ್ರಿಸುತ್ತದೆ, ನೀರು ಅಥವಾ ಬರಗಾಲದ ಒತ್ತಡವನ್ನು ತಡೆಯುತ್ತದೆ. ಮಣ್ಣಿನ ರಚನೆಯ ವರ್ಧನೆ. ಕಾಂಪೋಸ್ಟ್ ಮಣ್ಣಿನ ಒಟ್ಟುಗೂಡಿಸುವಿಕೆಯನ್ನು ಸುಧಾರಿಸುತ್ತದೆ, ಬೇರಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಉತ್ತಮ ನೀರಿನ ಒಳನುಸುಳುವಿಕೆ. ಸಾವಯವ ಪದಾರ್ಥಗಳ ಸೇರ್ಪಡೆ. ನಿರಂತರ ಬಳಕೆಯು ಸಾವಯವ ಪದಾರ್ಥಗಳೊಂದಿಗೆ ಮಣ್ಣನ್ನು ಸಮೃದ್ಧಗೊಳಿಸುತ್ತದೆ, ದೀರ್ಘಕಾಲೀನ ಮಣ್ಣಿನ ಆರೋಗ್ಯ ಮತ್ತು ಫಲವತ್ತತೆಗೆ ನಿರ್ಣಾಯಕವಾಗಿದೆ. ಕಡಿಮೆಯಾದ ಸವೆತ. ಸುಧಾರಿತ ಮಣ್ಣಿನ ರಚನೆ ಮತ್ತು ತೇವಾಂಶ ಧಾರಣವು ಮಣ್ಣಿನ ಸವೆತವನ್ನು ಕಡಿಮೆ ಮಾಡುತ್ತದೆ, ವಿಶೇಷವಾಗಿ ದುರ್ಬಲ ಪ್ರದೇಶಗಳಲ್ಲಿ. ಏಳು. ಪ್ರಾಣಿ ತ್ಯಾಜ್ಯ ಕಾಂಪೋಸ್ಟ್ನ ಕೊರತೆಗಳು. ಅಸಮಂಜಸತೆ, ಪೋಷಕಾಂಶದ ಅಂಶದಲ್ಲಿನ ವ್ಯತ್ಯಾಸ ಮತ್ತು ಕಳೆ ಬೀಜಗಳು ಮತ್ತು ರೋಗಕಾರಕಗಳ ಉಪಸ್ಥಿತಿ. ಸಾಂಪ್ರದಾಯಿಕ ಪ್ರಾಣಿ ತ್ಯಾಜ್ಯ ಕಾಂಪೋಸ್ಟ್ಗೆ ಸಂಬಂಧಿಸಿದ ಸಂಭಾವ್ಯ ಅಸಂಗತತೆಗಳಲ್ಲಿ ಒಂದು ಪೋಷಕಾಂಶದ ಅಂಶದಲ್ಲಿನ ವ್ಯತ್ಯಾಸವಾಗಿದೆ. ಬಳಸಿದ ಪ್ರಾಣಿಗಳ ತ್ಯಾಜ್ಯದ ಪ್ರಕಾರ ಮತ್ತು ಪ್ರಮಾಣ, ಮಿಶ್ರಗೊಬ್ಬರ ಪ್ರಕ್ರಿಯೆ ಮತ್ತು ಮಿಶ್ರಗೊಬ್ಬರವನ್ನು ಉತ್ಪಾದಿಸುವ ಪರಿಸ್ಥಿತಿಗಳಂತಹ ಹಲವಾರು ಅಂಶಗಳಿಂದ ಈ ವ್ಯತ್ಯಾಸವು ಸಂಭವಿಸಬಹುದು. ಪರಿಣಾಮವಾಗಿ ಪ್ರಾಣಿಗಳ ಮಿಶ್ರಗೊಬ್ಬರದ ಪೋಷಕಾಂಶದ ಸಂಯೋಜನೆಯು ಯಾವಾಗಲೂ ಸ್ಥಿರವಾಗಿರುವುದಿಲ್ಲ ಅಥವಾ ಊಹಿಸಲು ಸಾಧ್ಯವಿಲ್ಲ. ಇದು ಸಸ್ಯಗಳಿಗೆ ನಿಖರವಾದ ಮತ್ತು ಸಮತೋಲಿತ ಪೌಷ್ಟಿಕಾಂಶದ ಪೂರೈಕೆಯನ್ನು ಒದಗಿಸುವಲ್ಲಿ ಸವಾಲುಗಳಿಗೆ ಕಾರಣವಾಗುತ್ತದೆ. ಹೆಚ್ಚುವರಿಯಾಗಿ, ಸಾಂಪ್ರದಾಯಿಕ ಪ್ರಾಣಿ ತ್ಯಾಜ್ಯ ಕಾಂಪೋಸ್ಟ್ ಕಳೆ ಬೀಜಗಳು ಮತ್ತು ರೋಗಕಾರಕಗಳನ್ನು ಹೊಂದಿರಬಹುದು. ಕಾಂಪೋಸ್ಟಿಂಗ್ ಪ್ರಕ್ರಿಯೆಯನ್ನು ಸಮರ್ಪಕವಾಗಿ ನಿಯಂತ್ರಿಸದಿದ್ದರೆ ಅಥವಾ ಮಿಶ್ರಗೊಬ್ಬರವು ಕಲುಷಿತ ವಸ್ತುಗಳನ್ನು ಹೊಂದಿದ್ದರೆ ಇದು ಸಂಭವಿಸಬಹುದು. ಕಾಂಪೋಸ್ಟ್ನಲ್ಲಿರುವ ಕಳೆ ಬೀಜಗಳು ಮೊಳಕೆಯೊಡೆಯಬಹುದು ಮತ್ತು ಪೋಷಕಾಂಶಗಳು ಮತ್ತು ಸಂಪನ್ಮೂಲಗಳಿಗಾಗಿ ಬೆಳೆಗಳೊಂದಿಗೆ ಸ್ಪರ್ಧಿಸಬಹುದು. ಇದು ಕಡಿಮೆ ಇಳುವರಿ ಮತ್ತು ಕಳೆ ನಿರ್ವಹಣೆಯ ಪ್ರಯತ್ನಗಳನ್ನು ಹೆಚ್ಚಿಸುತ್ತದೆ. ಹಾನಿಕಾರಕ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳಂತಹ ರೋಗಕಾರಕಗಳು ಪ್ರಾಣಿಗಳ ಕಾಂಪೋಸ್ಟ್ನಲ್ಲಿಯೂ ಸಹ ಇರುತ್ತವೆ. ಇದು ಸಸ್ಯಗಳ ಆರೋಗ್ಯಕ್ಕೆ ಅಪಾಯವನ್ನುಂಟು ಮಾಡುತ್ತದೆ ಮತ್ತು ಬೆಳೆಗಳಲ್ಲಿ ರೋಗಗಳನ್ನು ಉಂಟುಮಾಡಬಹುದು. ನಿರ್ವಹಣೆ ಮತ್ತು ಶೇಖರಣಾ ಸವಾಲುಗಳು. ವಾಸನೆ ಸಂಬಂಧಿತ ಸಮಸ್ಯೆಗಳೊಂದಿಗೆ ಗಣನೀಯ ಸ್ಥಳ ಮತ್ತು ಶ್ರಮದ ಅಗತ್ಯವಿದೆ. ಪೋಷಕಾಂಶಗಳ ಬಿಡುಗಡೆಯ ವ್ಯತ್ಯಾಸ. ಪೋಷಕಾಂಶಗಳ ಲಭ್ಯತೆಯು ನಿಖರವಾದ ಅಥವಾ ನಿರಂತರವಾಗಿಲ್ಲದಿರಬಹುದು. ರೋಗ ಹರಡುವ ಅಪಾಯ. ಅಸಮರ್ಪಕ ಮಿಶ್ರಗೊಬ್ಬರವು ರೋಗ ಹರಡುವಿಕೆಗೆ ಕಾರಣವಾಗಬಹುದು, ಸಸ್ಯ ಮತ್ತು ಮಣ್ಣಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಪರಿಸರದ ಪ್ರಭಾವ. ಅತಿಯಾದ ಬಳಕೆಯು ಪೋಷಕಾಂಶಗಳ ಹರಿವು ಮತ್ತು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಬಹುದು. ಎಂಟು. ಉತ್ತಮ ಗುಣಮಟ್ಟದ ಕೃಷಿ ತ್ಯಾಜ್ಯ ಗೊಬ್ಬರವನ್ನು ಗುರುತಿಸುವುದು. ಎರೆಹುಳುಗಳ ಉಪಸ್ಥಿತಿ, ಸಕ್ರಿಯ ಕೊಳೆತ ಮತ್ತು ಪೋಷಕಾಂಶಗಳ ಸೈಕ್ಲಿಂಗ್ನೊಂದಿಗೆ ಆರೋಗ್ಯಕರ ಮಿಶ್ರಗೊಬ್ಬರ ರಾಶಿಯನ್ನು ಸೂಚಿಸುತ್ತದೆ. ಗೋಚರಿಸುವ ಹೈಫೆ, ಶಿಲೀಂಧ್ರಗಳ ಚಟುವಟಿಕೆಯ ಚಿಹ್ನೆಗಳು ಸಾವಯವ ಪದಾರ್ಥಗಳ ಸ್ಥಗಿತಕ್ಕೆ ಪ್ರಯೋಜನಕಾರಿ. ಏಕರೂಪದ ವಿನ್ಯಾಸ ಮತ್ತು ಗೋಚರತೆ, ಕ್ಲಂಪ್ಗಳು ಅಥವಾ ದುರ್ವಾಸನೆ ಇಲ್ಲದೆ ಗಾಢವಾದ ಪುಡಿ ಪುಡಿಯಾದ ವಿನ್ಯಾಸ.
ಕಳೆ ಬೀಜಗಳ ಅನುಪಸ್ಥಿತಿ, ಸರಿಯಾದ ಚಿಕಿತ್ಸೆಯನ್ನು ಸೂಚಿಸುವ ಕಾರ್ಯಸಾಧ್ಯವಾದ ಕಳೆ ಬೀಜಗಳಿಂದ ಮುಕ್ತವಾಗಿದೆ. ತಟಸ್ಥ ಅಥವಾ ಮಣ್ಣಿನ ವಾಸನೆ, ತಾಜಾ ಮಣ್ಣಿನಂತಹ ವಾಸನೆ, ಫೌಲ್ ಅಥವಾ ಅಮ್ಮೋನಿಯಾ ತರಹವಲ್ಲ. ಮಧ್ಯಮ ತೇವಾಂಶದ ಅಂಶ, ಸುಕ್ಕುಗಟ್ಟಿದ ಸ್ಪಂಜಿನಂತೆ ಅತಿಯಾಗಿ ಒದ್ದೆಯಾಗಿರುವುದಿಲ್ಲ ಅಥವಾ ಒಣಗಿರುವುದಿಲ್ಲ. ಉಷ್ಣತೆ, ಬೆಚ್ಚಗಿನ ಮಿಶ್ರಗೊಬ್ಬರವು ನಡೆಯುತ್ತಿರುವ ವಿಭಜನೆ ಮತ್ತು ಸೂಕ್ಷ್ಮಜೀವಿಯ ಚಟುವಟಿಕೆಯನ್ನು ಸೂಚಿಸುತ್ತದೆ. ಈ ಅಂಶಗಳನ್ನು ಪರಿಗಣಿಸಿ ರೈತರು ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸುವ ಮತ್ತು ದೃಢವಾದ ಸಸ್ಯ ಬೆಳವಣಿಗೆಯನ್ನು ಉತ್ತೇಜಿಸುವ ಉತ್ತಮ ಗುಣಮಟ್ಟದ ಕೃಷಿ ತ್ಯಾಜ್ಯ ಗೊಬ್ಬರವನ್ನು ಆಯ್ಕೆ ಮಾಡಬಹುದು. ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸಲು ಮತ್ತು ಸಸ್ಯದ ಬೆಳವಣಿಗೆಯನ್ನು ಹೆಚ್ಚಿಸಲು ಖುಬಾ ಮಣ್ಣಿನ ಕಂಡೀಷನರ್ ಅನ್ನು ನಿಖರವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಅಗತ್ಯವಾದ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳು, ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳು ಮತ್ತು ವಿಶಿಷ್ಟ ಗುಣಲಕ್ಷಣಗಳ ಸಮತೋಲಿತ ಮಿಶ್ರಣವನ್ನು ಹೊಂದಿದೆ. ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಇದು ಸಾರಜನಕ, ರಂಜಕ, ಪೊಟ್ಯಾಸಿಯಂ, ಕ್ಯಾಲ್ಸಿಯಂ, ಮೆಗ್ನೀಸಿಯಂ ಮತ್ತು ಇತರ ನಿರ್ಣಾಯಕ ಪೋಷಕಾಂಶಗಳನ್ನು ಸಮತೋಲಿತ ಪ್ರಮಾಣದಲ್ಲಿ ಸಸ್ಯಗಳ ಬೆಳವಣಿಗೆ ಮತ್ತು ಇಳುವರಿಗೆ ಪ್ರಮುಖವಾಗಿದೆ. ಪ್ರಯೋಜನಕಾರಿ ಸೂಕ್ಷ್ಮಾಣುಜೀವಿಗಳು, ಸಾರಜನಕ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಮತ್ತು ಇತರ ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳು ಪೌಷ್ಟಿಕಾಂಶದ ಲಭ್ಯತೆಯನ್ನು ಹೆಚ್ಚಿಸುವ ಮೂಲಕ ಮತ್ತು ಸಾವಯವ ಪದಾರ್ಥಗಳ ವಿಭಜನೆಗೆ ಸಹಾಯ ಮಾಡುವ ಮೂಲಕ ಮಣ್ಣಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ಪಿಎಚ್ ನಿಯಂತ್ರಣ, ಇದು ನೈಸರ್ಗಿಕವಾಗಿ ಮಣ್ಣಿನ ಪಿಎಚ್ ಅನ್ನು ಸಮತೋಲನಗೊಳಿಸುತ್ತದೆ, ಸಸ್ಯಗಳಿಂದ ಸೂಕ್ತವಾದ ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಖಾತ್ರಿಗೊಳಿಸುತ್ತದೆ. ಹೈಗ್ರೋಸ್ಕೋಪಿಕ್ ಗುಣಲಕ್ಷಣಗಳು, ಇವುಗಳು ತೇವಾಂಶವನ್ನು ನಿಯಂತ್ರಿಸುತ್ತದೆ, ಬರ ಒತ್ತಡ ಮತ್ತು ನೀರು ತುಂಬುವಿಕೆಯಿಂದ ಸಸ್ಯಗಳನ್ನು ರಕ್ಷಿಸುತ್ತದೆ. ಖನಿಜಾಂಶ, ಕಬ್ಬಿಣ, ಮ್ಯಾಂಗನೀಸ್ ಮತ್ತು ಸತು ನಂತಹ ಅಗತ್ಯ ಖನಿಜಗಳು ಸಸ್ಯಗಳಲ್ಲಿ ಪೋಷಕಾಂಶಗಳ ಹೀರಿಕೊಳ್ಳುವಿಕೆ ಮತ್ತು ಚಯಾಪಚಯ ಪ್ರಕ್ರಿಯೆಗಳನ್ನು ಬೆಂಬಲಿಸುತ್ತವೆ. ತುಲನಾತ್ಮಕವಾಗಿ ಖುಬಾ ಮಣ್ಣಿನ ಕಂಡೀಷನರ್ ಸಾಂಪ್ರದಾಯಿಕ ಪ್ರಾಣಿ ಮಿಶ್ರಗೊಬ್ಬರಕ್ಕಿಂತ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. ಪೌಷ್ಟಿಕಾಂಶದ ನಿಖರತೆ, ಇದು ಸೂಕ್ತವಾದ ಸಸ್ಯ ಬೆಳವಣಿಗೆಗೆ ನಿಖರವಾದ ಪೋಷಕಾಂಶದ ಸಂಯೋಜನೆಯನ್ನು ಒದಗಿಸುತ್ತದೆ. ವರ್ಧಿತ ಸೂಕ್ಷ್ಮಜೀವಿಯ ಚಟುವಟಿಕೆ, ಮಣ್ಣಿನ ಸೂಕ್ಷ್ಮಜೀವಿಯ ಚಟುವಟಿಕೆಯನ್ನು ಉತ್ತೇಜಿಸುತ್ತದೆ, ಪೋಷಕಾಂಶಗಳ ಸೈಕ್ಲಿಂಗ್ ಮತ್ತು ಸಾವಯವ ವಸ್ತುಗಳ ಸ್ಥಗಿತಕ್ಕೆ ಸಹಾಯ ಮಾಡುತ್ತದೆ. ಪಿಎಚ್ ನಿರ್ವಹಣೆ, ಸ್ಥಿರವಾದ ಸಸ್ಯ ಬೆಳವಣಿಗೆಗೆ ಸ್ಥಿರವಾದ ಮತ್ತು ನಿಯಂತ್ರಿತ ಪಿಎಚ್ ಹೊಂದಾಣಿಕೆಯನ್ನು ನೀಡುತ್ತದೆ. ತೇವಾಂಶ ನಿಯಂತ್ರಣ, ತೇವಾಂಶವನ್ನು ನಿಯಂತ್ರಿಸುತ್ತದೆ, ನೀರು ಸಂಬಂಧಿತ ಒತ್ತಡದಿಂದ ಸಸ್ಯಗಳನ್ನು ರಕ್ಷಿಸುತ್ತದೆ. ಕೇಂದ್ರೀಕೃತ ಪೌಷ್ಟಿಕಾಂಶದ ವಿಷಯ, ಪೋಷಕಾಂಶ ದಟ್ಟವಾದ ಬೃಹತ್ ಕಾಂಪೋಸ್ಟ್ಗೆ ಹೋಲಿಸಿದರೆ ಉದ್ದೇಶಿತ ಅಪ್ಲಿಕೇಶನ್ ಅನ್ನು ಅನುಮತಿಸುತ್ತದೆ. ಸ್ಥಿರವಾದ ಪೌಷ್ಟಿಕಾಂಶದ ಲಭ್ಯತೆ, ಸ್ಥಿರವಾದ ಪೋಷಕಾಂಶದ ಪೂರೈಕೆಯನ್ನು ಖಾತ್ರಿಗೊಳಿಸುತ್ತದೆ, ಕಾಂಪೋಸ್ಟ್ನೊಂದಿಗೆ ಕಂಡುಬರುವ ಏರಿಳಿತಗಳನ್ನು ಕಡಿಮೆ ಮಾಡುತ್ತದೆ.
ಅಪ್ಲಿಕೇಶನ್ನ ಸುಲಭತೆ, ನಿಖರವಾದ ಅಪ್ಲಿಕೇಶನ್ಗಾಗಿ ಪುಡಿ ಅಥವಾ ಹರಳಿನ ರೂಪದಲ್ಲಿ ಲಭ್ಯವಿದೆ. ತ್ವರಿತ ಪೋಷಕಾಂಶಗಳ ಲಭ್ಯತೆ, ಪೋಷಕಾಂಶಗಳು ವೇಗವಾಗಿ ಲಭ್ಯವಿವೆ, ಸಸ್ಯಗಳಿಗೆ ಬೇಗ ಪ್ರಯೋಜನವನ್ನು ನೀಡುತ್ತದೆ. ಅತ್ಯುತ್ತಮ ಸಸ್ಯ ಬೆಳವಣಿಗೆ, ದೃಢವಾದ ಬೆಳವಣಿಗೆ, ಹೂಬಿಡುವಿಕೆ ಮತ್ತು ಗುಣಮಟ್ಟದ ಬೆಳೆಗಳನ್ನು ಉತ್ತೇಜಿಸುತ್ತದೆ. ಸೀಮಿತ ಕೀಟ ಅಪಾಯ, ಕಳೆ ಬೀಜಗಳು ಅಥವಾ ಕೀಟಗಳನ್ನು ಪರಿಚಯಿಸುವುದಿಲ್ಲ, ಅಪ್ಲಿಕೇಶನ್ ಅನ್ನು ಸರಳಗೊಳಿಸುತ್ತದೆ ಮತ್ತು ತೊಡಕುಗಳನ್ನು ಕಡಿಮೆ ಮಾಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಖುಬಾ ಮಣ್ಣಿನ ಕಂಡೀಷನರ್ ಬೆಳೆಗಳ ಆರೋಗ್ಯ ಮತ್ತು ಉತ್ಪಾದಕತೆ, ಪರಿಸರ ಪ್ರಯೋಜನಗಳು, ವೆಚ್ಚ ಪರಿಣಾಮಕಾರಿತ್ವ ಮತ್ತು ಬಳಕೆಯ ಸುಲಭತೆಗಾಗಿ ಸೂಕ್ತವಾದ ಪರಿಹಾರಗಳನ್ನು ನೀಡುತ್ತದೆ. ಸುಸ್ಥಿರ ಕೃಷಿಗಾಗಿ ಗುರಿಯನ್ನು ಹೊಂದಿರುವ ಆಧುನಿಕ ರೈತರಿಗೆ ಇದು ಆದ್ಯತೆಯ ಆಯ್ಕೆಯಾಗಿದೆ. ಸಾಂಪ್ರದಾಯಿಕ ಪ್ರಾಣಿ ತ್ಯಾಜ್ಯ ಮಿಶ್ರಗೊಬ್ಬರಕ್ಕೆ ಹೋಲಿಸಿದರೆ ಖುಬಾ ಮಣ್ಣಿನ ಕಂಡೀಷನರ್ ಉದ್ದೇಶಿತ ಪ್ರಯೋಜನಗಳನ್ನು ಮತ್ತು ಕಡಿಮೆ ಅಪಾಯಗಳನ್ನು ನೀಡುತ್ತದೆ. ಮಣ್ಣಿನ ಪ್ರಕಾರ, ಹವಾಮಾನ, ಬೆಳೆ ವೈವಿಧ್ಯತೆ ಮತ್ತು ಕೃಷಿ ಪದ್ಧತಿಗಳಂತಹ ಅಂಶಗಳನ್ನು ಅವಲಂಬಿಸಿ ವೈಯಕ್ತಿಕ ಫಲಿತಾಂಶಗಳು ಬದಲಾಗಬಹುದು ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. ವ್ಯಾಪಕವಾದ ಅಪ್ಲಿಕೇಶನ್ಗೆ ಮೊದಲು ಸಣ್ಣ ಪ್ರಮಾಣದಲ್ಲಿ ಪರೀಕ್ಷೆಗಳು ಮತ್ತು ಪ್ರಯೋಗಗಳನ್ನು ನಡೆಸಲು ರೈತರಿಗೆ ಸಲಹೆ ನೀಡಲಾಗುತ್ತದೆ ಮತ್ತು ಅವರ ನಿರ್ದಿಷ್ಟ ಕೃಷಿ ಅಗತ್ಯಗಳು ಮತ್ತು ಷರತ್ತುಗಳಿಗೆ ಅನುಗುಣವಾಗಿ ವಿವರವಾದ ವಿವರಣೆ ಮತ್ತು ಮಾರ್ಗದರ್ಶನಕ್ಕಾಗಿ ಕೃಷಿಶಾಸ್ತ್ರಜ್ಞ ಅಥವಾ ಕೃಷಿ ತಜ್ಞರೊಂದಿಗೆ ಸಮಾಲೋಚಿಸಲು ಸಲಹೆ ನೀಡಲಾಗುತ್ತದೆ. Khuba Soil ಕಂಡಿಷನರ್ ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆ, ಹೆಚ್ಚಿನ ತಾಪಮಾನದಲ್ಲಿಯೂ ಸಸ್ಯಗಳನ್ನು ಬೆಂಬಲಿಸುತ್ತದೆ. ಎಲ್ಲಾ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವಂತಾದ ಏಕೈಕ ಗೊಬ್ಬರವು ವಿಸ್ತೃತ ಜೀವಿತಾವಧಿ ಹೊಂದಿದೆ ಮತ್ತು ಸಸ್ಯದ ಎಲ್ಲ ಅವಶ್ಯಕತೆಗಳನ್ನು ಪೂರ್ಣಗೊಳಿಸುತ್ತದೆ. ಬೇರೆ ಗೊಬ್ಬರ ಬೇಕಿಲ್ಲ. ಬೀಜ ಸಂಸ್ಕರಣೆ, ಬೇರಿನ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಖುಬಾ ಸೈಲ್ ಬೂಸ್ಟರ್. ಹೆಚ್ಚಿನ ಹೂವು ಇಳುವರಿಗೆ ಖುಬಾ ಗ್ರೋತ್ ಪ್ರೊಮೋಟರ್. ಒಡನಾಡಿ ಸಸ್ಯಗಳ ಜೊತೆಗೆ ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ಬಳಸಿ ಆರೋಗ್ಯಕರ ಸಸ್ಯ, ಫಲವತ್ತಾದ ಮಣ್ಣು, ಜೈವಿಕ ವೈವಿಧ್ಯತೆಯನ್ನು ಪ್ರೋತ್ಸಾಹಿಸಿ ನೈಸರ್ಗಿಕವಾಗಿ ಕೀಟ ರೋಗವನ್ನು ನಿಯಂತ್ರಿಸಿ. ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತವಾಗಿದೆ. ಯಾವುದೇ ಬೆಳೆಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿಗಾಗಿ ಸಂಪರ್ಕಿಸಿ. Khuba Soil conditioner.